ತುಂಬಾ ಚೆನ್ನಾಗಿತ್ತು. ತುಂಬಾ ದಿನ ಆದ್ಮೇಲೆ ಒಳ್ಳೆ ಫಿಲಂ ನೋಡಿದಿರೋ ನೋಡಿರೋ ತರ ಅನುಭವ ಆಯ್ತು. ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಆ ಹತ್ತು ವರ್ಷದ ಯಾವ ತರ ಫೀಲ್ ಕೊಟ್ಟಿತ್ತು ಅದೇ ತರ ಮತ್ತೆ ಫೀಲ್ ಕೊಟ್ಟಿತ್ತು. ಚೆನ್ನಾಗಿದೆ, ಸೂಪರ್.
ಸರ್, ಇರೋದೊಂದ್ ಜೀವನ, ಮುಂದೆ ಏನಾಯ್ತೋ ಗೊತ್ತಿಲ್ಲ, ಹಿಂದೆ ಏನಾಯ್ತೋ ನೆನಪಿಲ್ಲ ಸರ್. ಎಷ್ಟು ಸಲ ನೋಡಿದ್ರು ಬೇಜಾರಾಗಲ್ಲ ಸರ್. ಇರೋರೆಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ಮೂವಿ ನೋಡಿದಾರೆ ಅಂದ್ರೆ ಇನ್ನೊಂದ್ಸಲಿ ಬಂದು, ನಾಳೆ ಬಂದು, ಭಾನುವಾರ ಬಂದು ಇಡೀ ಮೂರ್ ದಿನನೂ ಮೂವಿ ನೋಡ್ತೀವಿ ಸರ್. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಡ್ಯಾನ್ಸಿಂಗ್ ಅಪ್ಪುಗೆ.
ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಯಾರನ್ನ ಗಂಡಸ್ರಿದ್ರೆ ಈ ತರ ಒಂದೇ ಒಂದು ಮೂವಿ ಮಾಡ್ಲಿ ಸಾಕು, ಬೇರೆ ಏನು ಬೇಡ.
ಸರ್ ಸೂಪರ್. ಏನಂದ್ರೆ appu ಸರ್ ಮನುಷ್ಯತ್ವಕ್ಕೆ ಬ್ರ್ಯಾಂಡ್. ಮನುಷ್ಯತ್ವ ಏನು, ವ್ಯಕ್ತಿತ್ವ ಏನು ಅಂತ appu ಸರ್ ಅಭಿಮಾನಿಗಳು ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದಾರೆ. ಅವ್ರ ವ್ಯಕ್ತಿತ್ವ.
ನಮ್ಮ appu
ನಾವೇ ಇರ್ಬೇಕು. appu ಬಾಸ್ಗೆ
ದೇವರ ದರ್ಶನ ಇನ್ನೊಂದ್ಸಲ ಆಯ್ತು ಸರ್, ನೋಡ್ಕೊ ಬಂದಿದ್ದೀವಿ.
ದೇವ್ರಿಗೆ ಜೈ.
Indian Michael Jackson power star Puneeth ರಾಜ್ಕುಮಾರ್ಗೆ. ಈ ಸಲ ಕಪ್ ನಮ್ದೇ.
ಆ ಮನೆ ಈ ಮನೆ ಎಲ್ಲ ಒಳ್ಳೆ ದೊಡ್ಡ ಮನೆ, ಅದು ದೊಡ್ಡ ಮನೆ ವಿಕೆಟ್. appu ಬಾಸ್ಗೆ, appu ಬಾಸ್ಗೆ ಜೈ.
ಕನ್ನಡ ಇಂಡಸ್ಟ್ರಿ ಇರೋದು ಒಂದೇ ಮನೆ, ಅದು ದೊಡ್ಡ ಮನೆ. ಯಾರ್ಯಾರೋ ಒಂದ್ ಶೋ ಫುಲ್, ಒಂದ್ ಶೋ ರಿಲೀಸ್ ಮಾಡ್ಬಿಟ್ಟು ಹೌಸ್ಫುಲ್ ಮಾಡ್ಕೊಳ್ಳೋದಲ್ಲ. ಮಾಡಿ ಬೆಳಗಿನ ಶೋ ಹೌಸ್ಫುಲ್ಲು, ಅದಾದ್ಮೇಲೆ ಏಳುವರೆ ಶೋ ಹೌಸ್ಫುಲ್ಲು, ಹತ್ತು ಗಂಟೆ ಶೋ ಹೌಸ್ಫುಲ್ಲು, ಮತ್ತೆ ನೈಟ್ ಹತ್ತು ಗಂಟೆ ಶೋ ಹೌಸ್ಫುಲ್ಲು. ಈ ಶೋ ಹೌಸ್ಫುಲ್ ಮಾಡೋ ಗಂಡಸ್ತಾನ ಇರೋದಂದ್ರೆ ದೊಡ್ಡ ಮನೆ ವಂಶದವ್ರು ಮಾತ್ರ. ಇವತ್ತು ಟ್ರೈಲರು ಇಪ್ಪತ್ತೊಂಬತ್ತನೇ ತಾರೀಕು ಪಿಕ್ಚರ್ ಬರುತ್ತೆ, ಒಂದ್ಸತಿ ಬಂದ್ಬಿಡಿ. ಅವತ್ತು ಇಡೀ ಇಂಡಸ್ಟ್ರಿನ ತಿರುಗಿಸ್ತೀವಿ, ಇಳಿಸ್ತೀವಿ ನೋಡಿ. ಏಕೆ
ಗುರು, ಒಂದ್ ಮಾತಾಡ್ಬೇಕು ನಾನು. ಇದು Rocky star boy S S Don Appu film ಬಂದಿನ ಅಂದ್ರೆ ಎರಡನೇ ಸಾರಿ ಬರ್ತಾ ಇರೋದು. ಫಸ್ಟ್ ಸಾರಿ ನೋಡಿದೀನಿ ನಾನು. Yash boss fan, Rocky Bhai fan ನಾನು. appu appu ಬಾಸ್ ಯಾಕೆ ಬಂದಿನ ಅಂತ ಹೇಳಿದ್ರೆ, appu ನಮ್ಮ ಮನೆ ದೇವ್ರ ತರ. ಮನೆ ದೇವ್ರ ಫಿಲ್ಮ್ ನೋಡೋದು ನಮ್ಗೆ ಒಂಥರ ಇಷ್ಟ. ಅದಕ್ಕೆ appu ಬಾಸ್ ಫಿಲ್ಮ್ ಬಂದ ಬಂದೀನಿ ಸರ್. appu ಬಾಸ್ಗೆ, appu ಬಾಸ್ಗೆ.
appu ಚೆನ್ನಾಗಿದೆ ಸರ್.
appu ಫ್ರೆಂಡ್ಸ್ ಇವರು, ನಾನು appu ಫ್ಯಾನ್, ಇವರು ಯಶ್ ಫ್ಯಾನ್, ಯಶ್ ಫ್ಯಾನ್. ಹಂಗೆ ಒಂದೇ ಫಿಲ್ಮ್ ನೋಡಕ್ ಬಂದ್ವಿ. ಆದ್ರೆ
ನಾನು ಅಷ್ಟೇ ಉಪೇಂದ್ರ.
Appu ಬಾಸ್ಗೆ, Appu ಬಾಸ್ಗೆ.
Appu Appu Appu.
ಇಷ್ಟ ಆಯ್ತಾ ಪಾಪ ನಿಮ್ಗೆ? ಏನ್ ಇಷ್ಟ ಆಯ್ತು?
ಫಿಲಮ್.
ಫಿಲಮ್ ಇಷ್ಟ ಆಯ್ತಾ? ಡ್ಯಾನ್ಸ್ ಫೈಟ್ಸ್ ಎಲ್ಲ ಇಷ್ಟ ಆಯ್ತಾ?
Telugu
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಫಿಲಮ್ಸ್.
Thank
film ಇಷ್ಟ ಆಯ್ತು. ಡ್ಯಾನ್ಸ್ ಕ್ಲಾಸ್ ಕೇಳ್ತಾ ಇರೋದು ನಿಮ್ಗೆ.
Song.
Songs ಇಷ್ಟ ಆಯ್ತಾ?
song ಇಷ್ಟ ಆಯ್ತು. Thank
Thanks.
you.